ಸ್ವತಂತ್ರ ಬಂದ ನಂತರ ಭಾರತ ಮೊದಲು ಪಾಕಿಸ್ತಾನ ಆಗಿ ಒಂದು ಭಾಗ ಆಯಿತು, ನಂತರ ಬಾಂಗ್ಲಾದೇಶ ಒಂದು ಭಾಗ ಆಯಿತು, ಪಶ್ಚಿಮ ಬಂಗಾಳ ಅದನ್ನು ಬೇರ್ಪಡಿಸಿ ಬಾಂಗ್ಲಾದೇಶ ಆಯಿತು. ಇನ್ನೇನು ಇವತ್ತು ಕೇರಳವೂ ಸಹ ಇನ್ನೊಂದು ಸ್ವಲ್ಪ ದಿನ ಆದರೆ ನಮ್ಮ ಕೈಯಿಂದ ಕೈ ತಪ್ಪುವಂಥದ್ದು ದೂರ ಏನಿಲ್ಲ. ಇದಕ್ಕೆ ನಮ್ಮ ದೇಶವನ್ನ ವಿಭಾಗ ಮಾಡಲಿಕ್ಕೆ, ನಮ್ಮ ದೇಶವನ್ನ ಕತ್ತರಿಸಕ್ಕೆ ಬೇರೆ ದೇಶದಿಂದ ಸಹ ಹುನ್ನಾರಗಳು ನಡೀತಾ ಇದೆ. ಅದಕ್ಕೆ ಯಾವ ರೀತಿಯಲ್ಲಿ ಆಗ್ತಾ ಅಂದ್ರೆ, ನಮ್ಮಲ್ಲಿ ಏನು ಮೇಲು ಕೀಳು ಭಾವನೆ ನಮ್ಮ ದೇಶದಲ್ಲಿ ಇದಿದೆ, ಇದು ಇರೋವರೆಗೆ ನಮ್ಮಲ್ಲಿ ಯಾರನ್ನೂ ಸಹ ಒಗ್ಗಟ್ಟಾಗಿರಬಾರದು ಅಂತೇಳಿ ನಮ್ಮನ್ನ ಒಡೆಯುವಂತ ಕೆಲಸಕ್ಕೆ ನಮ್ಮ ದೇಶದಲ್ಲಿ ಇದೊಂದು ಸಂಚು ಸ್ವತಂತ್ರ ಪೂರ್ವದಿಂದ ನಡೀತು. ಸ್ವತಂತ್ರ ಬಂದ ಮೇಲೂ ಸಹ ನಮ್ಮ ಸ್ವತಂತ್ರ ಅಂತ ರಾಜಕೀಯವಾಗಿ ಸ್ವತಂತ್ರ ಅನ್ನುವಂಥದ್ದು ಬಂತು. ಆದ್ರೆ ಅದು ಪೂರ್ಣ ಬ್ರಿಟಿಷ್ ಮನಸ್ಸಿನಲ್ಲೇ ಇದ್ದು ನಮ್ಮನ್ನ ಒಡೆಯುವಂತ ಕೆಲಸ, ದೇಶದಲ್ಲಿ ಅಭದ್ರತೆಯನ್ನು ಸೃಷ್ಟಿ ಮಾಡುವಂತ ಕೆಲಸ ನಡೀತಾ ಇದೆ. ಇದಕ್ಕೆ ಒಂದೇ ಒಂದು ಕಾರಣ ಅಂತ ಹೇಳಿದ್ರೆ, ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ಆ ಐವತ್ತು ಅರವತ್ತು ವರ್ಷಗಳ ಸಹ ಕೃಷ್ಣ ಪ್ರಜ್ಞಾದವರು ಅಲ್ಲಿ ಹರೇ ರಾಮ ಹರೇ ಕೃಷ್ಣ ಅಂತ ಏನ್ ಇಸ್ಕಾನ್ ಅನ್ನೋರು ಅಲ್ಲಿ ಊಟ ಕೊಟ್ಟು ಅವ್ರ ಕಷ್ಟದಲ್ಲಿ ಅವ್ರು ಸಲ್ಲಿಸಿದಂತವ್ರನ್ನ ಮೊನ್ನೆ ಜಾತಿಯ ವಿಷ ಬೀಜ ಇಟ್ಕೊಂಡು ಧರ್ಮ ಅಂತ ಹೇಳ್ಕೊಂಡು ಯಾರು ಜಿಹಾದಿಗಳು ಅವರನ್ನ ಕೊಲ್ಲುವಂಥದ್ದು ಸುಡುವಂಥದ್ದೆಲ್ಲ ನಡೀತಾ ಇದೆ. ಇದನ್ನ ನಾವು ಮಾಧ್ಯಮಗಳೆಲ್ಲ ನೋಡ್ತಾ ಇದೀವಿ. ಇವತ್ತು ನಾವು ಯಾವಾಗ ಜಾತಿಯ ತಾರತಮ್ಯ ಮಾಡ್ತಾ ಇದೀವಿ, ನಮ್ಮಂತೆಯೇ ಸಹ ಮಹದೇಶ್ವರನ ಪೂಜೆ ಮಾಡುವಂಥವ್ರು, ನಮ್ಮಂತೆ ಸಹ ಬಸವಣ್ಣವ್ರನ್ನ ಪೂಜೆ ಮಾಡುವಂಥವ್ರು, ನಮ್ಮಂತೆ ಕಬಡ್ಡಿ ರಾಚಪ್ಪಾಜಿ ಸಿದ್ದಪ್ಪಾಜಿನ ಪೂಜೆ ಮಾಡುವಂಥವ್ರು ಆಸೆ ಆಮಿಷಗಳಿಗೆ ಕ್ರಿಶ್ಚಿಯನ್ರಾಗಿ ಮುಸಲ್ಮಾನರಾಗಿ ಬದಲಾವಣೆಗಳಾಗ್ತಾ ಇದ್ದಾರೆ. ಇದನ್ನ ನಾವು ಯೋಚನೆ ಮಾಡಬೇಕು. ಒಂದಲ್ಲ ಒಂದ್ ದಿವಸ ನಮ್ಮ ದೇವರನ್ನ ಪೂಜೆ ಮಾಡ್ಕೊಂಡಿರೋಂಥವ್ರನ್ನ ನಾವು ಅವ್ರನ್ನ ಸಮಭಾವದಲ್ಲಿ ಕಾಣೋದು ಕಾರಣ ಅವರೆಲ್ಲರೂ ಸಹ ಮತಾಂತರ ಆಗ್ತಾರೆ. ಯಾವಾಗ ಮತಾಂತರ ಹೆಚ್ಚು ಆಗ್ತಾರೆ ಅವಾಗ ದೇಶಾಂತರ ಆಗುತ್ತೆ. ಯಾವಾಗ ನಮ್ಮ ವಿರೋಧಿಗಳ ಬಣ ದೊಡ್ಡದಾಗುತ್ತೆ, ನಮ್ಮನ್ನ ಸೋಲ್ಸೋದಕ್ಕೆ ಅದು ದೊಡ್ಡ ಹುನ್ನಾರ ನಡೀತೆ. ಇವತ್ತು ಕ ಇದಕ್ಕೆ ಉದಾಹರಣೆ ಅಂದ್ರೆ ಕೇರಳ ಉದಾಹರಣೆ. ಇವತ್ತು ಮುಸಲ್ಮಾನರಲ್ಲಿ ನಿರ್ಣಾಯಕ ಹಂತದಲ್ಲಿ ಬಂದಿದ್ದಾರೆ. ಯಾವ್ದು ಗೆಲ್ಲಿಸ್ಬೇಕು, ಯಾವ ಯಾರನ್ನ ಗೆಲ್ಲಿಸ್ಬೇಕು ಅನ್ನೋಂಥದ್ದು ನಾವು ನಿರ್ಧಾರ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ. ಇವತ್ತು ಅದು ಐದು ಪರ್ಸೆಂಟ್ ಇದ್ದಂತ ಮುಸಲ್ಮಾನರು ಇವತ್ತು ಇಪ್ಪತ್ತು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ವರೆಗೆ ಬಂದರೆ, ಇನ್ನೊಂದು ಹತ್ತು ಪರ್ಸೆಂಟ್ ಜಾಸ್ತಿ ಆದ್ರೆ ನಾವು ನಿರ್ಣಯ ಮಾಡ್ತೀವಿ ಅಧಿಕಾರಕ್ಕೆ ಯಾರು ಬರ್ತೀವಿ ಅಂತೆ. ಇವತ್ತೇನೋ ನಮ್ಮ ನಮ್ಮ ಧರ್ಮದಲ್ಲಿ ಹುಟ್ಟಿದಂಥವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರಕ್ಕೆ ಬರ್ಬೋದು, ಆದ್ರೆ ಮುಂದೊಂದು ದಿನ ಏನಾಗುತ್ತೆ, ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತಾರೆ. ಒಂದು ಒಬ್ಬ ಮುಸಲ್ಮಾನ್ ಒಬ್ಬ ಮುಖಂಡ ಹೇಳ್ತಾನೆ, ಹದಿನೈದು ನಿಮಿಷಗಳು ಸಾಕು, ಹದಿನೈದೇ ನಿಮಿಷ ಸಾಕು, ಪೊಲೀಸ್ ಫೋರ್ಸು ಮಿಲಿಟರಿ ಫೋರ್ಸು ಸುಮ್ಮನಿದ್ರೆ ಸಾಕು, ನರಸತ್ತ ಹಿಂದೂಗಳನ್ನ ನಾಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮನ್ನ ಯಾವಾಗ ಈ ತರವಾಗಿ ನಾವು ಸ್ವಾಭಿಮಾನ ಶೂನ್ಯರಾಗಿರ್ತೀವಿ, ನಾವೆಲ್ಲ ಒಂದು ಅಂತಂದೇ ಇರ್ತೀವಿ, ಅವಾಗ ನಮ್ಮನ್ನ ನಾಶ ಮಾಡೋದಕ್ಕೆ ಹದಿನೈದು ನಿಮಿಷ ಸಾಕು ಅಂತ ಹೇಳ್ತಾರೆ. ಇದೇ ರೀತಿಯಲ್ಲಿ ನಾವು ಮುಂದುವರಿದ್ರೆ ಹದಿನೈದು ನಿಮಿಷ ಆಸೆ ಆಮಿಷಗಳಿಗೆ ಒಡ್ಡಂತ ಫೋರ್ಸ್ ಸುಮ್ಮನೆ ಆಗ್ಬಿಟ್ರೆ ನಮ್ಮನ್ನ ನಾಶ ಮಾಡೋದ್ರಲ್ಲಿ ದೂರ ಏನೂ ಇಲ್ಲ. ಯಾಕೆಂದ್ರೆ ನಾವು ಇಲ್ಲಿ ಆ ಜಾತಿ ಈ ಜಾತಿ ಅಂತ ಅನ್ಕೊಂಡು ನಾವು ಬೇರೆ ಆಗಿರೋದ್ರಿಂದ ನಮಗೆ ಯಾವುದೇ ಒಂದು ಒಬ್ಬೊಂದು ಜಾತಿಯವ್ರಿಗೆ ಇಲ್ಲಿ ಬೇರೆ ಮುಸಲ್ಮಾನರನ್ನು ಕರ್ಕೊಂಡು ಹೋದ ಲವ್ ಜಿಹಾದ್ ಅಂತ ನಡೆಯುತ್ತೆ. ನಮ್ಮ ಹೆಣ್ಮಕ್ಳನ್ನ ಹೊಂಚ ಹಾಕಿ ಕರ್ಕೊಂಡು ಹೋಗ್ತಾರೆ. ಹೆಣ್ಣು ಮಕ್ಳನ್ನ ಅಂದ್ರೆ ಯಾರನ್ನ ಕರ್ಕೊಂಡು ಹೋಗ್ತಂದ್ರೆ ಯಾರು ಮಕ್ಕಳಾಗಲ್ಲ ಅನ್ನೋರ್ನ ಯಾರು ಕರ್ಕೊಂಡು ಹೋಗಲ್ಲ. ಮಕ್ಕಳಾಗ್ಬೇಕು ಅನ್ನೋ ಫಲವತ್ತಾಗಿರೋ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ತಾರೆ. ಅವ್ರನ್ನ ಬರೇ ಮಕ್ಳು ಹುಟ್ಸಿ ಅವ್ರನ್ನ ಹೊರಗಡೆ ಬಿಡ್ತಾರೆ. ನಾವು ನಮ್ಮಲ್ಲಿ ಹಿಂದೂಗಳೇನ್ ಮಾಡ್ತೀವಿ, ಒಂದ್ ಮಕ್ಳು ಸಾಕು ಅನ್ನೋದ್ ಬಂದ್ಬಿಟ್ಟಿದೀವಿ. ಇನ್ನೊಂದ್ ಸ್ವಲ್ಪ ದಿವಸ ಆದ್ರೆ ಮಕ್ಳೇ ಬೇಡ, ನಾನು ನೀನು ಸತ್ತೋಗ್ಬಿಡೋಣ, ಇರೋ ಆಸ್ತಿ ತಿನ್ಕೊಂಡು ಅಂತಾರೆ. ಆದ್ರೆ ಆಸ್ತಿ ಇಲ್ದೇ ಆದವರು ಸಹ ಹನ್ನೆರಡು ಮಕ್ಳು ಮಾಡ್ತಾರೆ. ಅವ್ರು ಏನು ಅವ್ರದ್ದು ಅವ್ರದ್ದು ಉದ್ದೇಶ ಏನಂತಂದ್ರೆ ಹೆಚ್ಚು ಮಕ್ಳು ಮಾಡುವಂಥದ್ದು, ಜನಸಂಖ್ಯೆ ಜಾಸ್ತಿ ಮಾಡೋದು. ಜನಸಂಖ್ಯೆ ಜಾಸ್ತಿ ಮಾಡ್ತು ಅಂತಂದ್ರೆ ಈ ದೇಶದಲ್ಲಿ ನಿರ್ಣಾಯಕ ನಾವಾಗ್ತೀವಿ ಅಂತ. ಇವತ್ತು ಸಹ ನಮ್ಮ ತಾಯಂದ್ರಲ್ಲಿ ನಾವು ಸ್ಥಿರವಾಗಿ ಬೆಳ್ಕೊಂತೀವಿ ಅಂದ್ರೆ ಎರಡು ಮಕ್ಳು ಸಾಕು ಅಂತ ನೀವು ಅನ್ಬೇಡಿ, ಸಮಾಜದವರು ನಿನ್ಗೆ ಮೂರ್ ಮಕ್ಳಾಗತ್ತಲ್ಲ ಯಾಕೆ ಅಂತ ಕೇಳಬೇಡಿ. ನಾವು ಕೇಳೋಂಥ ಪ್ರಶ್ನೆಗೆ ನಾಚ್ಕೊಂಡು ಹೆಣ್ಣು ನನ್ನ ತಾಯಂದಿರು ಮಕ್ಳುಗಳು ಬೇಡ ಅನ್ನೋಂಥದ್ದು, ನನ್ನ ಆರೋಗ್ಯ ಸರಿ ಇರಲ್ಲ ಅಂತ ಹೇಳೋಂಥದ್ದು ಈ ತರ ಮಾಡ್ತಾರೆ. ನಮ್ಮ ಅಪ್ಪ ಅಮ್ಮ ತಾತ ಎಲ್ಲ ಮೂರ್ನಾಲ್ಕು ಮಕ್ಳು, ಮೂರ್ ಮಕ್ಳು, ನಾಲ್ಕು ಮಕ್ಳು, ಐದ್ ಮಕ್ಳು, ಎಂಟು ಹತ್ತು ಮಕ್ಳನ್ನ ಸಾಕಿ ಎಲ್ಲರಿಗೂ ಸಹ ಎಲ್ಲರಿಗೂ ಸಹ ಆಸ್ತಿ ಕೊಟ್ಟಿದ್ದಾರೆ, ಎಲ್ಲರಿಗೂ ವಿದ್ಯಾಭ್ಯಾಸಗಳನ್ನ ಮಾಡಿದ್ದಾರೆ. ನಾವು ನಾವು ಯಾರನ್ನು ಗುಜರಿ ಅಂಗಡಿ ಇಟ್ಕೊಳಕ್ಕೆ ಯಾರು ಕಳ್ಸಿಲ್ಲ ನಮ್ಮನ್ನ. ಹಾಗಾಗಿ ಈ ತರದ್ದೆಲ್ಲ ನಾವು ಭಗವಂತ ಅವ್ರಿಗೆಲ್ಲ ಸಾಕ್ತಾರೆ. ಅದಕ್ಕೆ ಸಾಕುವಂತಕ್ಕೆ ದೊಡ್ಡ ಸಮುದಾಯ ಇದೆ. ನಮ್ಗೆ ಯಾರಿಗೂ ಇಪ್ಪತ್ತು ಎಕರೆ ಜಮೀನು ಇರಲಿಲ್ಲ, ನಾವೆಲ್ಲ ಒಬ್ರು ಸತ್ತೋಗ್ಬಿಟ್ಟು ನಾವು ಒಬ್ರು ಇಬ್ರು ಉಳ್ಕೊಂಡಿದ್ದೆ. ನಾವು ಇಪ್ಪತ್ತು ಎಕರೆ ಮೂವತ್ತು ಎಕರೆ ಇರುತ್ತೆ. ಇಪ್ಪತ್ತು ಎಕರೆ ಮೂವತ್ತು ಎಕರೆಯಲ್ಲಿ ಇಪ್ಪತ್ತು ಜನ ಬೇಕಾದ್ರೆ ಬದುಕ್ಬೋದು. ಅದನ್ನ ನಾವು ಸಮಾಜದಲ್ಲಿ ಯೋಚನೆ ಮಾಡಬೇಕು. ನಮ್ಮ ಜನಸಂಖ್ಯೆ ಸಹ ಸಮತೋಲನವಾಗಿರ್ಬೇಕು. ಇದು ಆ ಮೂಲಕ ನಾವು ಸದೃಢವಾಗಿರ್ತೀವಿ, ನಾವು ಇದರ್ತೀವಿ. ಮತ್ತೆ ನಮ್ಮನ್ನ ಆಸೆ ಆಮಿಷಗಳಿಗೆ ನಮ್ಮ ಜನವನ್ನ ಮತಾಂತರ ಮಾಡ್ತಾರೆ. ವಿದ್ಯೆ ಹೇಳ್ಕೊಡ್ತೀನಿ ಅಂತ ಸ್ಕೂಲಿಗೆ ಸೇರ್ಕೊಂತಾರೆ. ಸ್ಕೂಲಿಗೆ ಸೇರ್ಕೊಂಡ್ಬಿಟ್ಟು ನಮ್ಮ ದೇವ್ರನ್ನ ಪೂಜೆ ಮಾಡಬಾರ್ದು ಅಂತ ಅವ್ರನ್ನ ಬೈಯೋದಕ್ಕೆ ಶುರು ಮಾಡ್ತಾರೆ. ಅದನ್ನ ನಾವು ಒಪ್ಕೊಂತೀವಿ. ಯಾಕೆ ಅಂತಂದ್ರೆ ನಮ್ಮನ್ನ ಎಲ್ಲಿ ಹೊರಗಡೆ ಬಂದ್ರೆ ಕೊಳ್ಳೆಗಾಲದವ್ರು ಬಂದ್ರೆ ಗಲಾಟೆ ಮಾಡ್ತಾನೆ ಅಂತ ಹೆದರಿಕೆ ಐತೆ ನಮ್ಗೆ. ನಮ್ಗೆ ನಮ್ಗೆ ಏನೇನು ಯಾವ ರೀತಿಯಲ್ಲಿ ನಮ್ಮಲ್ಲಿ ಅಭದ್ರತೆ ಸೃಷ್ಟಿ ಮಾಡಿದಾರೆ ಅಂದ್ರೆ ಗೊತ್ತೇ ಇಲ್ಲ. ಮಧ್ಯಾಹ್ನದ ಹೊತ್ತು ಬರ್ತಾರೆ, ನಾವೆಲ್ಲ ಜಮೀನ್ಗೆ ಹೋಗಿದ್ದಾಗ ಗುಜರಿ ವ್ಯಾಪಾರಕ್ಕೆ ಬರ್ತಾರೆ, ನಮ್ಮಂದ ತಾಯಂದ್ರ ಜೊತೆ ಮಾತಾಡ್ತಾರೆ. ಸೊ ಅರ್ಧ ಬೆಲೆಗೆ ನಾವು ಇಟ್ಟಂತ ಕಬ್ಬಣನ ಏನೋ ಒಂದು ಕುದುರಿಸ್ಕೊಂಡು ಹೋಗ್ಬಿಡ್ತಾರೆ. ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಸಮಾಜದಲ್ಲಿ ಯಾವ್ಯಾವ ರೀತಿಯಲ್ಲಿ ಅಭದ್ರತೆ ಇದೆ ನೋಡಿ. ಬಸವಣ್ಣವರ ಅನುಭವ ಮಂಟಪ ಇವತ್ತು ವಕ್ಫ್ ಆಸ್ತಿ ಅಂತ ಬದಲಾವಣೆ ಆಗಿದೆ. ನಾಳೆ ದಿವಸ ನಮ್ಮ ಆಸ್ತಿಗಳು ವಕ್ಫಾಗ್ ಆಗ್ತವೆ, ಆಗಲ್ಲ ಅಂತ ಏನು ಇಲ್ಲ. ನಾವು ಸರಿಯಾಗಿ ನಾವು ನೋಡ್ಕೋಬೇಕು. ಈ ರೀತಿಯಲ್ಲಿ ದನಿ ಎತ್ತಿದ್ರೆ ಮಾತ್ರ ನಮ್ದು ನಮ್ದಾಗ ಉಳ್ಕೊಳತ್ತೆ, ಇಲ್ಲಾಂದ್ರೆ ನಾವ್ಯಾರು ನಮ್ಮಲ್ಲಿ ಇರಲ್ಲ, ನಾವು ನಶಿಸಿ ಹೋಗ್ತೀವಿ. ಅದಕ್ಕೋಸ್ಕರ ನಾವು ಉಳಿಬೇಕು ಅನ್ನೋದಾದ್ರೆ, ನಮ್ಮ ಧರ್ಮ ಉಳಿಬೇಕು ಅನ್ನೋದಾದ್ರೆ ನಾವು ನಮ್ಮನ್ನೇ ಎಚ್ಚರಿಕೆ ಬೇಕು, ನಮ್ಮವ್ರನ್ನ ಎಜುಕೇಟ್ ಮಾಡ್ಬೇಕು, ನಾವು ಬೆಳಿಬೇಕು ಅನ್ನೋಂಥದ್ದು ಯೋಚನೆ ಮಾಡ್ಕೊಂಡು ನಮ್ಮಲ್ಲಿರುವಂತ ತಾರತಮ್ಯವನ್ನ ದೂರ ಮಾಡ್ಕೋಬೇಕು. ನಾವೇನು ನಮ್ಮ ಜಾತಿ ಇದ್ರೆ ನಮ್ಮ ಮನೆಯೊಳಗೆ ಜಾತಿ ಇರ್ಬೇಕು, ಹೊರಗಡೆಯಿಂದ ಬಂದಾಗ ಜಾತಿ ಆಚರಣೆ ಬೇಡ. ಎಲ್ಲರಿಗೂ ಸಹ ಸಮಭಾವದಿಂದ ನಾವು ಬದುಕೋಣ, ಎಲ್ಲರೂ ಸಹೋದರರು ಅಂತ ಬದುಕೋಣ ಅಂತ ಹೇಳೋದಕ್ಕೆ ವಿಶ್ವ ಹಿಂದೂ ಪರಿಷತ್ನ ಅರವತ್ತನೇ ವರ್ಷ ಆದಂತ ಈ ಸಂಬಂಧ ಸಂದರ್ಭದಲ್ಲಿ ಸಮಾಜವನ್ನ ಎಲ್ಲರನ್ನೂ ಸಹ ಸಹಬಾಳ್ವೆಯಿಂದ ಬದುಕಬೇಕು ಅನ್ನೋ ಒಂದು ಸಂದೇಶ ಕೊಡೋದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ರಥಯಾತ್ರೆ ಹೊರಟಿದೆ. ಈ ರಥಯಾತ್ರೆ ಈಗ ಇಲ್ಲಿಂದ ಗುಂಡ್ಲುಪೇಟೆಗೆ ತೆರಳುತ್ತೆ.